Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇವತ್ತು ಬಂದು ಸಂಡೇ. ಸಂಡೇ ಅಂದರೆ ನಮ್ಮ ಮನೇಲಂತೂ ಸ್ವಲ್ಪ ನಾವು ಎದ್ದೇಳೋದೇನೆ ಲೇಟಾಗಿ ಎದ್ದೇಳ್ತೀವಿ. ಅಂದರೆ ಸ್ಕೂಲೆಲ್ಲ ಏನಿರಲ್ವಲ್ಲ ಮಕ್ಕಳಿಗೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೇ ಎದ್ದೇಳೋದು. ಇವತ್ತು ಎದ್ದೇಳೋಷ್ಟರಲ್ಲಿ ಒಂದು ಏಯ್ಟ್ ತರ್ಟಿ ಆಗಿತ್ತು. ಏಯ್ಟ್ ತರ್ಟಿಗೆ ಎದ್ದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದುಬಿಟ್ಟು ಇವಾಗ ನಾನಿಲ್ಲಿ ನಾಷ್ಟಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾಷ್ಟಕ್ಕೆ ಇವತ್ತು ಬಂದು ಇಡ್ಲಿ. ರಾತ್ರಿಯೇ ಎಲ್ಲ ಚೆನ್ನಾಗಿ ರುಬ್ಬಿಟ್ಟಿದ್ದೆ. ಇವಾಗ ಫಸ್ಟು ನಮ್ಮ ಮನೆಯವ್ರಿಗೆ ಟೈಮ್ ಆಗುತ್ತೆ, ಇನ್ನು ಅವರು ಟೆನ್ ತರ್ಟಿಗೆಲ್ಲ ಹೊರಟ್ಬಿಡ್ತಾರೆ. ಹಾಗಾಗಿ ಬೇಗನೆ ಮಾಡೋಣ, ಇನ್ನು ಮಕ್ಕಳು ಕೇಳ್ತಾರೆ ನಾಷ್ಟಕ್ಕೆ ಅಂತ ಇಲ್ಲಿ ಫಸ್ಟು ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾನು ಪ್ಲೇಟ್ಗಳಿದೆ ನಮ್ಮ ಮನೇಲಿ, ಇಡ್ಲಿ ಪಾತ್ರೆ ಇಲ್ಲ ನಮ್ಮ ಮನೇಲಿ. ಈ ಥರ ಪ್ಲೇಟ್ಗಳಿಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಒಂದು ದೊಡ್ಡದೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಇಲ್ಲಿಟ್ಟಿದ್ದೀನಿ. ಈ ಪಾತ್ರೆ ಒಳಗಡೆ ಆ ಪ್ಲೇಟ್ಸ್ನ ಇಟ್ಬಿಟ್ಟು ಒಂದು ತಟ್ಟೆ ಅಥವಾ ಪ್ಲೇಟ್ ಏನಾದರೂ ಮುಚ್ಚಿಬಿಟ್ರೆ ಇಡ್ಲಿ ರೆಡಿ ಆಗೋಗುತ್ತೆ ಒಂದು ಕಾಲು ಗಂಟೆಯಲ್ಲೆಲ್ಲ. ನಾನು ಯಾವಾಗಲೂ ಇಡ್ಲಿನ ಇದೇ ರೀತಿಯಾಗಿಯೇ ಮಾಡ್ಕೊಳ್ಳೋದು. ಈ ಕಡೆ ಸೈಡ್ ಬಂದು ನಾನು ಇಲ್ಲಿ ಕಡಲೆ ಬೀಜ ಚಟ್ನಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಚಟ್ನಿ ಸಿಂಪಲಾಗೆ ಮಾಡ್ಕೊಳ್ಳೋದು. ಕಡಲೆ ಬೀಜ, ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಜೀರಿಗೆ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೋಬೋದು. ಸ್ಮೆಲ್ ಇಷ್ಟ ಆಗಲ್ಲ ಅನ್ನೋರು ಇದು ಮಾಡಿದ್ರೆ ಆಗುತ್ತೆ. ಸ್ವಲ್ಪ ಉಪ್ಪು ಇಷ್ಟ ಹಾಕ್ಕೊಂಡ್ರೆ ಕಡಲೆ ಬೀಜ ಚಟ್ನಿ ರೆಡಿಯಾಗೋಗುತ್ತೆ. ನೋಡಿ, ಇಡ್ಲಿನೂ ಕೂಡ ಅಷ್ಟರಲ್ಲಿ ಎಲ್ಲ ರೆಡಿ ಆಯಿತು. ಫ್ರೆಂಡ್ಸ್, ನಾನಿಲ್ಲಿ ಒಂದು ಇಂಚರಗೆ ಹೇರ್ ಪ್ಯಾಕ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು ಸ್ಪೂನಷ್ಟು ಅಗಸೆ ಬೀಜ ತಗೊಂಡಿದ್ದೀನಿ. ಅದಕ್ಕೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸಣ್ಣ ಬೌಲಲ್ಲಿ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಆದಷ್ಟು ಫ್ರೆಶ್ ಆಗಿರೋದನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಅರ್ಧದಿಂದ ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ನೀವು ಇದನ್ನೆಲ್ಲ ನಿಮ್ಮದು ಹೇರ್ ಎಷ್ಟು ಲಾಂಗ್ ಇರುತ್ತೆ ಅದ್ರ ಮೇಲೆ ತಗೊಂಡ್ರೆ ಆಗುತ್ತೆ. ನಮ್ಮದು ಶಾರ್ಟ್ ಹೇರ್ ಆಗಿರೋದ್ರಿಂದ ಸ್ವಲ್ಪನೇ ತಗೊಳ್ತಾ ಇದ್ದೀನಿ. ಇದನ್ನೆಲ್ಲನೂ ಕೂಡ ನಾವು ಚೆನ್ನಾಗಿ ಇದರಲ್ಲಿ ಒಂದು ಜೆಲ್ ಥರ ಬರುತ್ತೆ, ಅಲ್ಲಿವರೆಗೂ ಕೂಡ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ತುಂಬ ಟೈಮ್ ಏನು ತಗೊಳ್ಳಲ್ಲ, ಒಂದು ಐದು ನಿಮಿಷ ತಗೊಳ್ಳುತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಕುದ್ದು ಇದು ಜೆಲ್ ಥರ ಆಗಿದೆ. ನಾನು ಇದನ್ನು ಇವಾಗ ಒಂದು ಬಟ್ಲಿಗೆ ಅದ್ರದ್ದು ಜೆಲ್ ಏನಿರುತ್ತೆ ನೋಡಿ ಅದನ್ನೆಲ್ಲನೂ ಕೂಡ ಒಂದು ಕಾಫಿ ಸೋಸೋ ಇದರಲ್ಲಿ ಇದನ್ನು ಸೋರ್ಸೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಅದರ ರಸ ಎಲ್ಲ ಸೋದಿಸಿ ಬಟ್ಲೊಳಗಡೆ ಬರೋವರೆಗೂ ಚೆನ್ನಾಗಿ ಇದನ್ನು ಈ ಥರ ಮಾಡ್ಕೊಳ್ತೀನಿ. ಹಾಗೆಯೇ ನೋಡಿ, ಇಷ್ಟು ಇವಾಗ ಬಂದಿದೆ, ಇಷ್ಟು ನಮಗೆ ಸಾಕಾಗುತ್ತೆ.
ಈ ವಿಡಿಯೋ ಕ್ಲಿಪ್ ಬಂದು ಶುಕ್ರವಾರದ್ದು. ನನಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಒಂದು ಬಂದಿತ್ತು, ಅದನ್ನು ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯವರು ನನಗೆ ಅಂತ ವ್ಯಾಲೆಂಟೈನ್ಸ್ ಡೇಗೆ ಅಂತ ಒಂದು ಗಿಫ್ಟ್ ಕೊಡಿಸಿದ್ದು, ಅದ್ರ ಕತೆ ಹೇಳ್ತೀನಿ ಏನು ಅಂತ. ಇದು ಬಂದು ಗಡಿಯಾರ. ನಮ್ಮ ಮನೆಯವ್ರು ನನಗೆ ವ್ಯಾಲೆಂಟೈನ್ಸ್ ಡೇಗೆ ನಿನಗೆ ಏನು ಬೇಕು ತಗೋ ಅಂತ ಹೇಳ್ಬಿಟ್ಟು ಹೇಳಿದ್ರು. ನನಗೆ ಒಂದು ಗಡಿಯಾರ ಬೇಕಾಗಿತ್ತು, ಹಾಗಾಗಿ ನಾನು ನನಗೆ ಒಂದು ಗಡಿಯಾರನ ಕಾರ್ಟ್ಗೆ ಹಾಕಿಟ್ಟಿದ್ದೀನಿ, ಅದನ್ನು ನನಗೆ ಬುಕ್ ಮಾಡಿಕೊಡಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವರು ಇದನ್ನ ಈ ಗಡಿಯಾರನ ಬುಕ್ ಮಾಡಿ ಕೊಟ್ಟಿದ್ದಂಥದ್ದು. ನನಗೆ ಬೇರೆ ಏನು ಬೇಕಾಗಿರಲಿಲ್ಲ ವ್ಯಾಲೆಂಟೈನ್ಸ್ ಡೇಗೆ ಅಂತ. ಇದು ಒಂದು ಕ್ಲಾಕ್ ಬೇಕಾಗಿತ್ತು. ನಮ್ಮ ಮನೆಯಲ್ಲಿ ಮೊದಲೇ ಇರುವಂಥ ಕ್ಲಾಕ್ ಸ್ವಲ್ಪ ಗಾಜೆಲ್ಲ ಒಡೆದೋಗಿ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ನನಗಿದೇ ಬೇಕು, ಇದನ್ನು ತಗೊಡಿ ಅಂತ ತುಂಬ ದಿನದಿಂದ ಬೇಕು ಅಂತ ಇಟ್ಕೊಂಡಿದ್ದೆ. ಅದೇ ಟೈಮ್ಗೆ ಇವರು ವ್ಯಾಲೆಂಟೈನ್ಸ್ ಡೇಗೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ನಾನು ಈ ಗಡಿಯಾರನೇ ತೆಗೆಸ್ಕೊಂಡೆ. ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ಕಿಚನ್ಗೆ ಬಂದಿದ್ದೀನಿ. ಇವಾಗ ಅಡುಗೆಗೆ ಮೊಟ್ಟೆ ತರಿಸಿದ್ದೀನಿ. ಸ್ವಲ್ಪ ಸಾಂಬಾರಿದೆ, ಬೇಳೆ ಉಪ್ಪು ಸಾಂಬಾರಿದೆ. ಇನ್ನೇನು ನಾ ಹೆಂಗಿದ್ರು ಬೆಳಗ್ಗೆಗೂ ಸಾಂಬಾರು ಬೇಕಲ್ವ, ಹಾಗಾಗಿ ಇವಾಗಲೇ ಸ್ವಲ್ಪ ಮೊಟ್ಟೆ ಸಾಂಬಾರು ಏನಾದರೂ ಮಾಡಿಬಿಡೋಣ ಅಂತ ಮೊಟ್ಟೆ ತರಿಸಿದ್ದೀನಿ. ಸ್ವಲ್ಪ ಮೊಟ್ಟೆ ಸಾಂಬಾರು ಮಾಡಬೇಕು. ಹಾಗೆಯೇ ಬೆಳಗ್ಗೆಯಿಂದನೂ ಕೂಡ ವಿಡಿಯೋ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕಾಗಿರಲಿಲ್ಲ, ಅದು ಇದು ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆ, ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆಯಿಂದನೂ ಒಂಥರ ಲೇಜಿ ಮಾಡ್ಕೊಂಡ್ರೆ ಆಯಿತು ನಿಧಾನಕ್ಕೆ ಅಂತ ಕೆಲಸಗಳೆಲ್ಲ ಎಲ್ಲ ನಿಧಾನಕ್ಕೆ ಮಾಡಿಕೊಂಡು ಇವತ್ತು ಜಾಸ್ತಿ ಕೆಲಸಗಳೇನು ಇಟ್ಕೊಂಡಿರಲಿಲ್ಲ. ಸಂಡೇ ಇವತ್ತು ಸ್ವಲ್ಪ ಫ್ರೀಯಾಗಿರಬೇಕು ಅಂತ, ಯಾಕೆಂದರೆ ಯಾವಾಗಲೂ ಸಂಡೇ ಟೈಮ್ ಅದು ಇದು ಏನಾದರೂ ಸಂಡೇ ಅಂದರೆ ಫ್ರೀ ಇರೋದೇ ಇಲ್ಲ, ಏನಾದರೂ ಕೆಲಸಗಳಿದ್ದೇ ಇರುತ್ತೆ. ಹಾಗಾಗಿ ಇವತ್ತು ಏನು ಕೆಲಸ ಇಟ್ಕೋಬಾರ್ದು ಅಂತ ನಿನ್ನೆನೆ ಎಲ್ಲ ಪ್ಲಾನ್ ಮಾಡಿ ಕೆಲಸಗಳೆಲ್ಲ ಮುಗಿಸ್ಬಿಟ್ಟಿದ್ದೆ. ಇವತ್ತೇನು ಇಲ್ಲ, ಆರಾಮಾಗಿ ತಿಂಡಿ ಮಾಡ್ಕೊಂಡು ತಿಂದು ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ರೆ ಮಾಡು ಎದ್ದು ಇವಾಗ ಸಂಜೆ ಸ್ನಾನ ಎಲ್ಲ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ನಾನು ಎಲ್ಲ ಸ್ನಾನ ಮಾಡಿಕೊಂಡು ಇವಾಗ ಕಿಚನ್ ಕಡೆ ಬಂದಿದ್ದೀನಿ. ಇವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಇಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ದಂಗೆ ಮುದ್ದು ಬಂದ್ಬಿಟ್ಟು ನಾನು ಬಂದು ಕುತ್ಕೋತೀನಿ, ಏನು ಮಾತಾಡಲ್ಲ ಏನು ತೀಟೆ ಮಾಡಲ್ಲ ಅಂತ ಮುದ್ದು ಬಂದು ಕುತ್ಕೊಂಡಿದ್ದಾನೆ. ಏನಾದರೂ ಮಾತಾಡ್ತೀಯಾ ಮುದ್ದು? ಒಂದೇನು ಮಾತಾಡೋ ಅಂಥದ್ದೇನಿಲ್ಲ ಬಿಡಿ, ಇವತ್ತು ಬರೀ ಸ್ಮೈಲ್ ಅಷ್ಟೇ.
ಒಳ್ಳೆ ನೀನು ಒಳ್ಳೆ ನಗತ್ತಿದೀಯ.
ಯಾರು ವಾ
ನೀನು ಅಲ್ಲೋರು ಏನ್ ನಗತ್ತಿದ್ಯಾ ಅಂತ ಇಲ್ಲಿ.
ಇದನ್ನು ಸಂಧಿ ಸಂಧಿಲೆಲ್ಲ ನುಗ್ಗಿ ಇಲ್ಲಿ ಟ್ರೈಪಾಡ್ ಇಟ್ಟಿದ್ದೀನಿ, ಇಲ್ಲಿ ನುಗ್ಗಿ ನುಗ್ಗಿ ಬರ್ತಾವನೆ ನೀರು ಕುಡಿಯೋಕೆ ಅಂತ. ಅದಕ್ಕೆ ಅವನ್ನ ನೋಡ್ಕೊಂಡು ನಗ್ತಾ ಇದ್ದೀನಿ ನಾನು.
ಯಾಕಮ್ಮ?
ಇವಾಗ ನಾನು ವಿಡಿಯೋನ ಶುರು ಮಾಡ್ತೀನಿ ಬನ್ನಿ. ಇವಾಗ ಫಸ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇನ್ನೇನು ಮೊಟ್ಟೆ ಸಾಂಬಾರು ಅಂದರೆ ಕ್ವಿಕ್ಕಾಗಿ ಆಗ್ಬಿಡುತ್ತೆ. ಮಾಮೂಲಿ ಮಸಾಲ ಸಾಂಬಾರು, ತೆಂಗಿನಕಾಯಿ ಮತ್ತು ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇದೇ ಹಾಕಿ ಸಾಂಬಾರು ಮಾಡಿ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಎಷ್ಟು ಬೇಕು ಅಷ್ಟು ಮಾಡಿಕೊಂಡ್ರೆ ಸಾಂಬಾರು ಆಗೋಯ್ತು. ಅದ್ರದ್ದೇನು ನಾನು ವಿಡಿಯೋ ಎಲ್ಲ ಏನು ಶೂಟ್ ಮಾಡಿ ತೋರಿಸಲ್ಲ ಸಾಂಬಾರ್ದೆಲ್ಲ. ಇವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀನಿ.
ಒಂದು ಪ್ಯಾಚ ನನಗೂ ಕೊಡು ನೀನು. ಮಮ್ಮಿ ಮಮ್ಮಿ ನನಗೂ ನೀರು ಕೊಡು.
ನಾವು ಮಡ್ಕೆಲಿ ನೀರು ಇಟ್ಕೊಂಡಿದ್ದೀವಲ್ಲ, ಇದಂತೂ ಒಳ್ಳೆ ಐಸ್ ನೀರು ಥರ ಕೋಲ್ಡ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಡಕೆ ನೀರು. ನಮ್ಗೆ ಈ ನೀರು ಬಿಟ್ಟು ಒಂದು ಸ್ವಲ್ಪ ನೀರು ಖಾಲಿ ಆಗ್ಬಿಟ್ಟು ಏನಾದರೂ ಅವಾಗ ಹಾಕೊಂಡು ನೀರು ಕುಡಿದ್ರೆ ನೀರು ಕುಡ್ದಂಗೆ ಅನ್ಸಲ್ಲ.
ಹ್ಞೂ ಹ್ಞೂ
ಬೇಸಿಗೆ ಕಾಲಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ ಐಸ್ ನೀರು ಥರ ಕೋಲ್ಡ್ ಆಗಿ. ಮಡಕೆ ನೀರು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನಾವು ಸುಮಾರು ಒಂದು ಒಂದೂವರೆ ವರ್ಷದಿಂದ ತಂದಿಂದ ಸುಮಾರು ವರ್ಷ ಆಯಿತು. ಇವಾಗ ಅವಾಗಿಂದನೂ ಕೂಡ ಯೂಸ್ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ. ಇದ್ರಲ್ಲಿ ನೀರು ಕುಡಿದ್ರೆ ತಣ್ಣ ತಣ್ಣಗೆ ಒಂಥರ ಚೆನ್ನಾಗಿರುತ್ತೆ, ನೆಮ್ಮದಿ ಆದಂಗೆ ಅನ್ಸುತ್ತೆ ಇದ್ರಲ್ಲಿ ನೀರು ಕುಡಿದ್ರೆ. ಇನ್ನೇನು ಸೆಕೆಗಾಲ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸಖತ್ತಾಗಿರುತ್ತೆ.
ನಮ್ಮದು ಇದೆಲ್ಲ ಸಿಗಲ್ಲ,
ಅವ್ರದ್ದು ಇದೆಲ್ಲ ಸಿಗಲ್ಲ.
ಬೆಳ್ಳುಳ್ಳಿ ಮಾತ್ರ ಸಿಗುತ್ತೆ. ಬೆಳ್ಳುಳ್ಳಿನ ಕಟ್ ಮಾಡಿ ತಿನ್ಬಿಡೋದು. ಇಲ್ಲಿ ಮಮ್ಮಿ ಅಡುಗೆ ಮಾಡ್ತಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ನಾನು ಕಾಯಿ
ಒಳಗಡೆಗೆ ಬಿದ್ದೋಯ್ತಲ್ಲ ಒಮ್ಮೆ.
ಆ ಮಾಡುವುದು ಆ ಮಾಡುವುದು ಎಳ್ನೀರೈತೆ ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಇದು ಇಂಚರಂಗೆ ಇವತ್ತು ಹೇರ್ ಪ್ಯಾಕ್ ಹಾಕಿದ್ನಲ್ಲ ನೋಡಿ, ಕೂದಲು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಇಲ್ಲಿ ನೋಡ್ಬೋದು ನೀವು. ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ ಕೂದಲು. ಇವಳು ಕೂದಲು ಮಾಮೂಲಿ ಮೊದಲೇನೆ ಸ್ವಲ್ಪ ಸಿಲ್ಕಿ ಆ್ಯಂಡ್ ಸಾಫ್ಟ್ ಆಗಿ ಸ್ಟ್ರೈಟ್ ಆಗಿ ಕೂದಲಿರೋದು. ಇದನ್ನ ಅಪ್ಲೈ ಮಾಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ಅನಿಸ್ತಾ ಇದೆ, ಶೈನಿಯಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ. ತುಂಬ ರಫ್ ಇರುತ್ತಲ್ಲ ಕೂದಲು, ಅವರು ಒಂದ್ಸಲ ಟ್ರೈ ಮಾಡಿ ನೋಡಿ.
ಇವತ್ತು ನಾನೇನು ಅಪ್ಲೈ ಮಾಡಿರಲಿಲ್ಲ, ಇವಳಿಗಷ್ಟೇ ಮಾಡಿದ್ದೆ, ಸ್ವಲ್ಪನೇ ಮಾಡಿದ್ದಿದ್ದು, ಹಾಗಾಗಿ ಇವಳಿಗಷ್ಟೇ ಮಾಡಿದ್ದಿದ್ದು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಇವಾಗ ಅಡುಗೆ ಎಲ್ಲ ಆಯಿತು. ಇಲ್ಲಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ, ರೈಸ್ ಆಗಿದೆ. ಮತ್ತು ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ಪಾತ್ರೆಗಳಿತ್ತು, ಬೆಳಗ್ಗೆಯಿಂದ ಏನು ತೊಳೆದಿರಲಿಲ್ಲ, ಅದಾಗೆ ಇತ್ತು. ಹಾಗಾಗಿ ಇವಾಗ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ, ಕಿಚನ್ ಕೆಲಸ ಮುಗೀತು. ಇನ್ನೇನೊಂದು ಇವಾಗೆಲ್ಲ ಟಿ ವಿ ಏನು ಇಲ್ಲ ಅಲ್ವಾ, ನಮ್ಮನೆ ಟಿ ವಿ ಕರೆನ್ಸಿ ಹಾಕಿಲ್ವಲ್ಲ, ಹಾಗಾಗಿ ಬೇಗ ಮಲಗಿಬಿಡ್ತೀವಿ. ಒಂದು ಒಂಬತ್ತು ಗಂಟೆ ಒಂಬ ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ಗೆಲ್ಲ ಮಲಗಿಬಿಡ್ತೀವಿ. ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲಂಗೆ ಊಟ ಮಾಡಿಕೊಂಡು ಇಲ್ಲಿ ಇಂಚರ ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ. ಇವರಿಬ್ಬರು ನಮ್ಮ ಮನೇಲಿ ಒಂದಿಬ್ಬರು ಸಿಂಗರ್ ಇದ್ದಾರೆ. ಸಂಜೆ ಆಯಿತು ಅಂದರೆ ಒಬ್ಬರು ಸ್ಟಾರ್ಟ್ ಮಾಡಿದ್ರೆ ಸಾಕು, ಇನ್ನೊಬ್ರು ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಅದೇನು ಗುಣುಕ್ತಾನೇ ಇರ್ತಾರೆ, ನಿಲ್ಸೋದೇ ಇಲ್ಲ. ನಮಗೂ ಕೇಳಿ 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 ಸಾಕಾಯ್ತೈತೆ. ಇವಾಗೂ ಅಷ್ಟೇ ಸ್ಟಾರ್ಟ್ ಮಾಡಿದ್ರು, ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಇವಾಗ ವಿಡಿಯೋನ ಶುರು ಮಾಡಿದ್ದೀನಿ. ಮತ್ತು ಇನ್ನೇನು ಕಿಚನ್ ಕೆಲಸ ಎಲ್ಲ ಆಯಿತು. ಇವತ್ತು ಇವಾಗ ಸ್ವಲ್ಪ ಬಟ್ಟೆ ಐರನ್ ಮಾಡೋದಿದೆ, ಇಂಚರಂದು ಸ್ಕೂಲ್ ಬಟ್ಟೆ, ಅದೊಂದು ಐರನ್ ಮಾಡಿದರೆ ಇವತ್ತಿನ ಕೆಲಸ ಕೂಡ ಮುಗೀತು.
ಇವಾಗ ಕಿಚನ್ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಐರನ್ ಮಾಡೋಣ ಅಂತ ಹೇಳಿ ಇಲ್ಲಿ ಐರನ್ ಮಾಡಿ ಇಡ್ತಾಯಿದ್ದೀನಿ. ಇವತ್ತು ಸಂಡೇ ಹೇಗೆ ಹೊರಟೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಬೆಳಗ್ಗೆಯಿಂದ ಮಂಡೇ ಬಂತು, ಸ್ಕೂಲ್ ಸ್ಟಾರ್ಟು. ಅಂದರೆ ಸ್ಕೂಲು ಬೆಳಗ್ಗೆಯಿಂದ ಕಂಟಿನ್ಯೂ ಆಗುತ್ತೆ. ಇನ್ನು ಅದೇ ಬೆಳಗ್ಗೆ ಬೇಗ ಎದ್ದೇಳೋದು, ನಾಷ್ಟ ತಿಂಡಿ, ಅದ್ರ ಮಧ್ಯೆ ಬೆಳಗ್ಗೆನೇ ಎದ್ದು ಐರನ್ ಮಾಡೋದು ಅಂದರೆ ತುಂಬಾ ಒಂದ್ಸಲ ಹಿಂಸೆ ಆಗಿಬಿಡುತ್ತೆ, ಟೈಮ್ ಸಿಗಲ್ಲ. ಹಾಗಾಗಿ ನಾನು ನೈಟೇ ಮಾಡಿಟ್ಬಿಡೋಣ ಅಂತ ಇಲ್ಲಿ ಐರನ್ ಮಾಡ್ತಾಯಿದ್ದೀನಿ. ಧನುಷ್ದು ಬಟ್ಟೆಗಳೇನಿದೆ ಅದು ಧನುಷೇ ಮಾಡ್ಕೊಳ್ತಾನೆ. ಇಂಚರ ಬಟ್ಟೆಗಳನ್ನ ಮಾತ್ರ ನಾನೇ ಮಾಡಿಕೊಡ್ಬೇಕು. ಇವಳ ಬಟ್ಟೆಗಳನ್ನ ಕೈಯಲ್ಲೇ ಒಗೆಯೋದ್ರಿಂದ ಬಿಸಿ ನೀರು ಹಾಕ್ಬಿಟ್ಟು ಸ್ವಲ್ಪ ಒಗೆದ್ಬಿಟ್ಟಿರ್ತೀನಿ, ತುಂಬ ಗಲೀಜಾಗಿರುತ್ತೆ, ಇಲ್ಲಾಂದರೆ ಹೋಗಲ್ಲ ಅಂತ. ಅದು ಏನಾಗಿರುತ್ತೆ, ಬಟ್ಟೆ ಎಲ್ಲ ತುಂಬ ಮುದ್ರಕೊಂಡಂಗೆ ಅನ್ ಆಗಿಬಿಟ್ಟಿರುತ್ತೆ, ಐರನ್ ಮಾಡ್ದೆ ಹಾಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ಇವಾಗ ನೈಟ್ ಟೈಮೇ ಎಲ್ಲ ಐರನ್ ಮಾಡಿಟ್ಟರೆ ಬೆಳಗ್ಗೆಗೆ ಎತ್ಕೊಂಡು ಹಾಕೋತಾರೆ, ನಾನು ಕೆಲಸ ಮಾಡಬೇಕಾದ್ರೆ ಅದರದ್ದು ಟೆನ್ಷನ್ ಇರಲ್ಲ ಅಂತ ಇವಾಗ ನೈಟೇ ಐರನ್ ಮಾಡಿ ಎತ್ತಿ ಇಟ್ಬಿಡ್ತಾಯಿದ್ದೀನಿ.
ಹಾಗೆಯೇ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye.